ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿನ್ನ ಬೆಲೆ ಎಷ್ಟು? ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತ್ಮೂರು ನಾಲ್ಕನೆಯ ವಚನ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿರುವುದರಿಂದ ನಾನು ನಿನಗೋಸ್ಕರ ಮನುಷ್ಯರನ್ನು ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ದೇವ ಮಕ್ಕಳಾದಂಥ ನಾವು ದೇವರ ದೃಷ್ಟಿಯಲ್ಲಿ ಅಮೂಲ್ಯರು, ಮಾನ್ಯರು, ಪ್ರಿಯರು ಆಗಿದ್ದೇವಂತೆ. ನಾವು ಯೇಸುವಿನ ರಕ್ತದಿಂದ ನಾವು ಕೊಂಡುಕೊಳ್ಳಲ್ಪಟ್ಟವರು. ಅದು ನಮ್ಮ ಮೌಲ್ಯ, ನಾವು ಎಷ್ಟು ಬೆಲೆ ಉಳ್ಳವರೆಂಬುದಾಗಿ ಗೊತ್ತಾಗ್ತದೆ. ಯಾಕಂದರೆ ಸಾಧಾರಣವಾಗಿ ದೇವರು ನಮ್ಮನ್ನು ಬಿಡುಗಡೆಗೊಳಿಸಲಿಲ್ಲ, ತನ್ನ ಅಮೂಲ್ಯವಾದ ರಕ್ತದಿಂದ ಬಿಡುಗಡೆಗೊಳಿಸಿದ್ದಾರೆ. ನಾನು ಎಷ್ಟು ಬೆಲೆ ಉಳ್ಳವನೆಂಬುದಾಗಿ ಕ್ರಿಸ್ತನ ಶಿಲುಬೆ ನಮಗೆ ಹೇಳುತ್ತದೆ. ಒಂದು ಕೊರಿಂಥ ಆರು ಇಪ್ಪತ್ತರಲ್ಲಿ ನಾವು ನೋಡುತ್ತೇವೆ, ನೀವು ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ನಮ್ಮ ಬೆಲೆ ರೂಪಾಯಿಯಲ್ಲಿ ಅಲ್ಲ, ಕರ್ತನ ಪ್ರೀತಿಯಲ್ಲಿ ಅಳೆಯಲ್ಪಟ್ಟಿದೆ. ಇನ್ನೊಂದು ಸಾರಿ ಹೇಳ್ತೇನೆ, ನಮ್ಮ ಬೆಲೆ ರೂಪಾಯಿಯಲ್ಲಿ ಅಳೆಯಲ್ಪಟ್ಟಿಲ್ಲ, ಕರ್ತನ ಪ್ರೀತಿಯಲ್ಲಿ ಅಳೆಯಲ್ಪಟ್ಟಿದೆ. ಒಬ್ಬ ವ್ಯಕ್ತಿ ದೇವರನ್ನು ಪ್ರಶ್ನಿಸಿದ, ದೇವರೇ ನನ್ನ ಜೀವನದ ಬೆಲೆ ಏನು? ಆಗ ದೇವರು ಒಂದು ಅಮೂಲ್ಯವಾದ ಒಂದು ಕಲ್ಲನ್ನು ಕೊಟ್ಟು, ಈ ಕಲ್ಲಿನ ಬೆಲೆಯನ್ನು ತಿಳಿದುಕೊಂಡು ಬಾ, ಆಗ ನಿನಗೆ ಗೊತ್ತಾಗ್ತದೆ ನಿನ್ನ ಜೀವನದ ಬೆಲೆ ಏನು. ಆದರೆ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ಇದನ್ನು ಯಾರಿಗೂ ಮಾರಬಾರದು ಎಂಬುದಾಗಿ ಹೇಳಿ ಕಳಿಸಿದರಂತೆ. ಇವನು ಅಮೂಲ್ಯವಾದ ಕಲ್ಲನ್ನು ತೆಗೆದುಕೊಂಡು ಒಬ್ಬ ಹಣ್ಣಿನ ವ್ಯಾಪಾರಿ ಬಳಿ ಹೋದಾಗ, ಈ ಅಮೂಲ್ಯವಾದ ಕಲ್ಲು ನನ್ನ ಬಳಿಯಲ್ಲಿದೆ, ಇದಕ್ಕೆ ಎಷ್ಟು ಬೆಲೆ ಎಂಬುದಾಗಿ ಹೇಳಿದಾಗ ಹಣ್ಣಿನ ವ್ಯಾಪಾರಿ ಹೇಳುತ್ತಾ ಇದ್ದಾನೆ, ಈ ಕಲ್ಲಿಗೆ ನಾನು ಒಂದು ಐದು ಹಣ್ಣುಗಳನ್ನು ಕೊಡ್ತೇನೆ, ಅಷ್ಟೇ ಇದರ ಬೆಲೆ ಎಂಬುದಾಗಿ ಹೇಳಿದ್ನಂತೆ. ನಂತರ ಅವನು ಓಕೆ thank you ಅಂತ ಹೇಳಿ ಹಾಗೇ ಮುಂದಕ್ಕೆ ಬರುವಾಗ ಒಂದು ತರಕಾರಿ ಅಂಗಡಿಯನ್ನು ನೋಡಿದ್ನಂತೆ. ಅವನ ಬಳಿ ಹೋಗಿ ಈ ಅಮೂಲ್ಯವಾದ ಕಲ್ಲಿನ ಬೆಲೆ ನಿಮಗೆ ಗೊತ್ತಿದೆಯಾ ಎಂಬುದಾಗಿ ಕೇಳಿದಾಗ, ನಾನು ಈ ಅಮೂಲ್ಯವಾದ ಕಲ್ಲಿಗೆ ಒಂದು ಹತ್ತು ಕೆ ಜಿ ತರಕಾರಿಯನ್ನು ಕೊಡ್ತೇನೆ ಎಂಬುದಾಗಿ ಹೇಳಿದಂತೆ. ಇವನು thank you, ನಾನು ಮುಂದಕ್ಕೆ ಹೋಗ್ತೇನೆ ಅಂತೇಳಿ ಹೋದಾಗ, ಹಾಗೆ ಅವನು ಮುಂದಕ್ಕೆ ಬರುವಂಥ ಸಮಯದಲ್ಲಿ ಒಂದು ಚಿನ್ನದ ವ್ಯಾಪಾರಿ ಬಳಿಯ ಹೋಗಿ ಈ ಅಮೂಲ್ಯವಾದ ಕಲ್ಲಿನ ಬೆಲೆ ನಿಮಗೆ ಗೊತ್ತಿದೆಯಾ ಎಂಬುದಾಗಿ ಕೇಳಿದಾಗ, ಆ ಚಿನ್ನದ ವ್ಯಾಪಾರಿ ಅದನ್ನು ನೋಡಿ, ವಾವ್, ಇದು ಬಹಳ ಅಮೂಲ್ಯವಾದಂಥ ಒಂದು ಕಲ್ಲು, ಈ ಇದಕ್ಕೆ ನಾನು ಒಂದು ಐವತ್ತು ಲಕ್ಷ ರೂಪಾಯಿಗಳನ್ನು ನಿನಗೆ ಕೊಡಬಹುದು, ಕೊಡ್ತೀಯಾ ಅಂತ ಕೇಳಿದಾಗ, ಇಲ್ಲ ಇಲ್ಲ, thank you ಅಂತ ಹೇಳಿ ಮುಂದಕ್ಕೆ ಹೋದಾಗ ತಿರುಗಿ ಮತ್ತೆ ಒಬ್ಬ ಮುತ್ತಿನ ವ್ಯಾಪಾರಿ, ಮುತ್ತು ಹವಳಗಳನ್ನು ಮಾರುವಂಥ ವ್ಯಾಪಾರಿ ಬಳಿ ಹೋದಾಗ ಅವನ ಬಳಿ ಕೇಳಿದಂತೆ, ಇದರ ಬೆಲೆ ಎಷ್ಟು ನಿಮಗೆ ಗೊತ್ತಿದೆಯಾ? ಅವನು ಹೇಳಿದಂತೆ, ಓ, ನಾನು ಬಹಳ ಅತ್ಯಮೂಲ್ಯವಾದ ಮುತ್ತುಗಳನ್ನು ಹವಳಗಳನ್ನು ನಾನು ನೋಡಿದ್ದೇನೆ, ಆದರೆ ಇದಕ್ಕೆ ಬೆಲೆ ಕಟ್ಟಲು ಆಗುವುದಿಲ್ಲ, ಅಷ್ಟು ಬೆಲೆ ಬಾಳುವಂಥ ಮುತ್ತಿನ ಕಲ್ಲು ಇದಾಗಿದೆ ಎಂಬುದಾಗಿ ವಜ್ರದ ವ್ಯಾಪಾರಿ ಹೇಳಿದನಂತೆ. ಈ ಜಗತ್ತನ್ನು ಮಾರಿದರೂ ಸಹ ಈ ಕಲ್ಲಿಗೆ ಬೆಲೆ ಕಟ್ಟಲು ಆಗುವುದಿಲ್ಲ, ಇದು ಅತ್ಯಮೂಲ್ಯವಾದ ಕಲ್ಲಾಗಿದೆ. ತಿರುಗಿ ಅವನು ನೇರವಾಗಿ ದೇವರ ಬಳಿ ಬಂದಂತೆ. ಆಗ ಹೇಳಿದಂತೆ, ದೇವರೇ, ನನ್ನ ಜೀವನದ ಬೆಲೆ ನನಗೆ ಗೊತ್ತಾಯಿತು. ಗೊತ್ತಾಯಿತಾ? ನೋಡು, ನೀನು ಹಣ್ಣಿನ ವ್ಯಾಪಾರಿ ಬಳಿ ಹೋದೆ, ಸ್ವಲ್ಪ ಹಣ್ಣು ಕೊಡ್ತೀನಂದ. ತರಕಾರಿ ವ್ಯಾಪಾರಿ ಬಳಿ ಹೋದೆ, ಹತ್ತು ಕೆ ಜಿ ತರಕಾರಿ ಕೊಡ್ತೀನಂದ. ಚಿನ್ನದ ಅಂಗಡಿಗೆ ಹೋದೆ, ಐವತ್ತು ಲಕ್ಷ ಕೊಡ್ತೀನಂತ ಹೇಳ್ದ. ಆದರೆ ಆ ವಜ್ರದ ವ್ಯಾಪಾರಿ ಬೆಲೆ ಕಟ್ಟಲಿಕ್ಕೆ ಆಗಲಿಲ್ಲ ನೋಡು. ಅದೇ ವಿಧದಲ್ಲಿ ನಿನ್ನ ಜೀವನವನ್ನು ಯಾರಿಗೂ ಎಂದೆಂದಿಗೂ ಬೆಲೆ ಕಟ್ಟಲು ಆಗುವುದಿಲ್ಲ. ನೀನು ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿದ್ದೀಯ. ನಿನ್ನನ್ನು ನಾನು ಕೊಂಡುಕೊಂಡಿದ್ದೇನೆ, ನನ್ನ ರಕ್ತವನ್ನು ಸುರಿಸಿ ನಿನ್ನನ್ನು ಕೊಂಡುಕೊಂಡಿದ್ದೇನೆ. ಆದುದರಿಂದ ನೀನು ಜೀವನದ ಬೆಲೆ ಬಹಳ ಬಹಳ ಅಮೂಲ್ಯವಾದದ್ದು, ನಿನ್ನ ಜೀವಿತಕ್ಕೆ ಬೆಲೆ ಕಟ್ಟಲು ಸಾಧ್ಯವಾಗುವುದಿಲ್ಲ ಎಂಬುದಾಗಿ ದೇವರು ಹೇಳಿದ್ರಂತೆ. ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ನಮ್ಮ ಜೀವನವನ್ನು ನೋಡಿ ಅನೇಕರು ಬೆಲೆ ಕಟ್ತಾರೆ. ಇವನು ಇಷ್ಟೇ, ಇವನ ಜೀವನ ಮುಗೀತು, ಇವನಿಂದ ಆಗೋದು ಇಷ್ಟೇ. ಆದರೆ ನಾನು ಹೇಳ್ತೇನೆ, ನಿಮ್ಮ ಜೀವನದ ಬೆಲೆಯನ್ನು ಮನುಷ್ಯರ ಮುಂದೆ ಕೇಳಬೇಡ್ರಿ. ನಿಮ್ಮ ಜೀವನ ಬಹಳ ಶ್ರೇಷ್ಠವಾದದ್ದು, ನೀವು ಬಹಳ ಅಮೂಲ್ಯವಾದವರು, ನೀವು ಬಹಳ ವಿಶೇಷವಾದವರು. ಆದುದರಿಂದ ನಿಮ್ಮ ಜೀವಿತವನ್ನು ಮನುಷ್ಯರು ಬೆಲೆ ಕಟ್ಟಲು ಬಿಡಬೇಡಿ. ಏಕೆಂದರೆ ದೇವರು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ. ನಾವು ದೇವರ ಸ್ವತ್ತಾಗಿದ್ದೇವೆ, ನಾವು ದೇವರಿಗೆ ಸಂಬಂಧಪಟ್ಟವರಾಗಿದ್ದೇವೆ, ನಾವು ದೇವರ ದೃಷ್ಟಿಯಲ್ಲಿ ಪ್ರಿಯರು, ಮಾನ್ಯನು, ಅಮೂಲ್ಯರಾಗಿದ್ದೇವೆ. ಆದುದರಿಂದ ನಿನ್ನನ್ನು ನೀನು ಕನ್ನಡಿಯಲ್ಲಿ ನೋಡಿಕೊಳ್ಳುವಾಗ ಹೇಳು, ನನ್ನ ಜೀವನದ ಬೆಲೆ ಯಾರಿಂದಲೂ ಕಟ್ಟಲು ಸಾಧ್ಯವಿಲ್ಲ, ನನ್ನ ಏಕೈಕ ಬೆಲೆ ಕಟ್ಟ ಕಟ್ಟಿದ್ದು ಯಾರು ಅಂತ ಹೇಳಿದ್ರೆ ಯೇಸು ಸ್ವಾಮಿ. ಎಲ್ಲಿ ಕಟ್ಟಿದ್ದಾರೆ? ಅದನ್ನು ಶಿಲುಬೆಯಲ್ಲಿ ಕಟ್ಟಿ ತೀರಿಸಿದರು, ನನಗಾಗಿ ರಕ್ತವನ್ನು ಸುರಿಸಿದರು. ಇನ್ನು ಮುಂದೆ ನಾನು ನನಗಾಗಿ ಜೀವಿಸುವುದಿಲ್ಲ, ನನಗಾಗಿ ಜೀವವನ್ನು ಕೊಟ್ಟಂಥ ನನ್ನ ಯೇಸುವಿಗಾಗಿ ಜೀವಿಸ್ತೇನೆ ಎಂಬುದಾಗಿ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ರಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅತ್ಯಮೂಲ್ಯವಾದ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ಅನೇಕ ಸಾರಿ ನಮ್ಮ ಜೀವನ ಏನಪ್ಪ ಎಂಬುದಾಗಿ ಅಂದ್ಕೊಳ್ತೇವೆ, ಆದರೆ ನಮ್ಮ ಜೀವನ ನಿಮ್ಮ ದೃಷ್ಟಿಯಲ್ಲಿ ಬಹಳ ಶ್ರೇಷ್ಠವಾಗಿದೆಯಪ್ಪ. ಅದಕ್ಕಾಗಿ ಲೋಕಕ್ಕೆ ನೀವು ಬಂದ್ರಿ, ನಮಗೋಸ್ಕರ ನಿಮ್ಮ ಜೀವವನ್ನು ಕೊಟ್ರಿ. ಕರ್ತನೇ, ನೀವು ರಕ್ತ ಸುರಿಸಿ ದೇವರೇ ನಮ್ಮನ್ನು ನೀವು ಕ್ರಯಕ್ಕೆ ತೆಗೆದುಕೊಂಡಿದ್ದೀರಾ. ಈ ಜೀವನವನ್ನು ನಿಮಗೆ ಅರ್ಪಿಸುತ್ತೇವೆ. ನಿಮಗಾಗಿ ನಾವು ಬಾಳಿ ಬದುಕುವಂತೆ ಸಹಾಯ ಮಾಡಿರಿ. ದೇವರೇ, ನಿಮ್ಮ ದೃಷ್ಟಿಯಲ್ಲಿ ನಾವು ಬಹಳ ಶ್ರೇಷ್ಠರಾಗಿದ್ದೇವೆ, ಹಕ್ಕಿಗಳಿಂತ ಶ್ರೇಷ್ಠರಾಗಿದ್ದೇವೆ, ಚಿನ್ನ ಬೆಳ್ಳಿ ಮುತ್ತು ರತ್ನಗಳಿಗಿಂತಲೂ ನಾವು ಶ್ರೇಷ್ಠರಾಗಿದ್ದೇವೆ. ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ದೇವರೇ, ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ, ನಿನ್ನ ಕೃಪೆಯಿಂದ ತುಂಬಿಸ್ರಿ, ಆಶೀರ್ವದಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ನೀವು ಸಾಧಾರಣವಾದವರಲ್ಲ, ದೇವರ ದೃಷ್ಟಿಯಲ್ಲಿ ಅಮೂಲ್ಯರಾಗಿದ್ದೀರಾ, ಮಾನ್ಯರಾಗಿದ್ದೀರಾ, ಪ್ರಿಯರಾಗಿದ್ದೀರಾ. ನಿಮ್ಮ ಜೀವಿತದ ಬೆಲೆಯನ್ನು ಯಾರೂ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ನೀವು ಉನ್ನತರಾದವರು. ದೇವರು ನಿಮ್ಮನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.